ಪರಿಸರ ದಿನಾಚರಣೆ ಅಂಗವಾಗಿ ಶ್ರೀನಿವಾಸಪುರದಲ್ಲಿ ಪೊಲೀಸರಿಂದ ಹಾಗೂ ವಿದ್ಯಾರ್ಥಿಗಳಿಂದ ಗಿಡ ನೆಡುವ ಕಾರ್ಯಕ್ರಮ ನಡೆಸಿ ವಿಶ್ವ ಪರಿಸರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ವೇಣು ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳಿಂದ ಹಾಗೂ ಪಟ್ಟಣದ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಮತ್ತು ಪೊಲೀಸ್ ಸಿಬ್ಬಂದಿಯಿಂದ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಗಿಡ ನೆಡೋದರ ಮುಖಾಂತರ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಹಾಗೆ ಗಿಡವನ್ನ ನೆಡುತ್ತಿರುವ ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಮತ್ತೊಂದು ಕಡೆ ಗಿಡವನ್ನ ನೆಡುತ್ತಿರುವ ಫೋಟೋಗೆ ಪೋಸ್ ಕೊಡ್ತಿರುವ ದೃಶ್ಯಗಳು ಕಂಡುಬಂದವು. ಗಿಡವನ್ನ ನೆಟ್ಟಿ ಕಾಟಾಚಾರಕ್ಕೆ ಮಣ್ಣನ್ನ ಹಾಕ್ತಿರುವ ಮತ್ತು ನೀರನ್ನ ಹಾಕ್ತಿರುವ ದೃಶ್ಯಗಳು ಕಂಡುಬಂದವು. ಜನರನ್ನ ಹಾಗೂ ವಿದ್ಯಾರ್ಥಿಗಳನ್ನ ಮೆಚ್ಚಿಸೋದಕ್ಕೆ ಮತ್ತು ಉನ್ನತಾಧಿಕಾರಿಗಳ ಹತ್ರ ಬೇಷ್ ಅನ್ಸ್ಕೊಳ್ಳೋದಕ್ಕೆ ಮಾತ್ರ ಈ ಕಾರ್ಯಕ್ರಮ ಮಾಡ್ತಿರೋದು ಅಂತ ಸಾರ್ವಜನಿಕರ ಮಾತಾಗಿದೆ. ಹಾಗೆ ಮಾಧ್ಯಮ ವಿಡಿಯೋ ಮಾಡ್ತಿರೋದನ್ನ ಕಂಡ ವಿದ್ಯಾರ್ಥಿಗಳಿಗೆ ಹಸಿರು ಉಳಿಸಿ ಹಸಿರು ಬೆಳೆಸಿ ಅಂತ ಹಿತವಚನ ನುಡಿತಿರುವ ಪೊಲೀಸ್ ಇನ್ಸ್ಪೆಕ್ಟರ್. ಕಳೆದ 3-4 ತಿಂಗಳ ಹಿಂದೆ ಸುಮಾರು 40-50 ವರ್ಷಗಳಿಂದ ಇರುವ ಪೊಲೀಸ್ ಠಾಣೆಗೆ ನೆರಳನ್ನ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಆಸರೆಯಾಗಿದ್ದ ಮರವನ್ನ ಕಟಾವು ಮಾಡಲಾಯಿತು. 2000 ಬಾವಲಿ ಪಕ್ಷಿಗಳು ವಾಸವಾಗಿದ್ವು. ವಾಸವಾಗಿರುವ ಮರವನ್ನ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಪಕ್ಷಿಗಳ ಆಸರೆಯಾಗಿರುವ ಮರವನ್ನ ಕಟಾವು ಮಾಡಿಸಿ ನಾನು ಪರಿಸರವಾದಿ ಅಂತ ಫೋಟೋಗೆ ಪೋಸ್ ಕೊಡುವ ಮುಖಾಂತರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹಾಗೆ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಗಿಡವನ್ನು ನೆಟ್ಟಿ ಹಸಿರೇ ಉಸಿರು, ಉಸಿರೇ ಹಸಿರು ಅಂತ ವಿದ್ಯಾರ್ಥಿಗಳಿಗೆ ಬಹುದೊಡ್ಡದಾಗಿ ಬೋಧನೆ ನೀಡ್ತಿರೋದು ವಿಪರ್ಯಾಸ ಅಂತ ಪರಿಸರವಾದಿಗಳ ಮಾತಾಗಿದೆ. ಮಾಧ್ಯಮದವರು ಇನ್ಸ್ಪೆಕ್ಟರ್ ಅವರನ್ನ ಮರ ಕಟಾವು ಮಾಡಿದ್ದರ ಬಗ್ಗೆ ಪ್ರಶ್ನಿಸಿದ್ದಾಗ ಠಾಣೆಯ ಮುಂಭಾಗದಲ್ಲಿ ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಮರವನ್ನ ಕಟಾವು ಮಾಡಲಾಗಿದೆ ಅಂತ ತಿಳಿಸಿದ್ರು. 2000 ಬಾವಲಿ ಪಕ್ಷಿಗಳು ನೆಲೆಯಿಲ್ಲದೆ ಇದೀಗ ದಿಕ್ಕಾಪಾಲಾಗಿದೆ ಅಂತ ಸಾರ್ವಜನಿಕರು ಇನ್ಸ್ಪೆಕ್ಟರ್ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ನನ್ನ ಹೆಸರು NG Sriram Reddy ಅಂತ, ಶ್ರೀನಿವಾಸಪುರ ತಾಲೂಕು ರೈತ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿವಸ ವಿಶ್ವ ಪರಿಸರ ದಿನಾಚರಣೆ ಅದ್ಧೂರಿಯಾಗಿ ದೇಶಾದ್ಯಂತ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ಶ್ರೀನಿವಾಸಪುರದ ಪೊಲೀಸ್ ಠಾಣೆಯಲ್ಲಿಯೂ ಸಹ ವೇಣು ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳನ್ನು ಕರೆದು ನಮ್ಮ ಆರಕ್ಷಕ, ಉಪನಿರೀಕ್ಷಕರು, ನಿರೀಕ್ಷಕರು ಮತ್ತು ಉಪನಿರೀಕ್ಷಕರು ಸೇರಿ ಅದ್ಧೂರಿಯಾಗಿ ಆ ವಿಶ್ವ ದಿನಾಚರಣೆಯನ್ನು ಆಚರಣೆ ಮಾಡಿರ್ತಾರೆ. ಗಿಡಗಳನ್ನು ಸಸಿ ನಡೆಯುವ ಮೂಲಕ ಅವರು ಮಾಡಿರ್ತಾರೆ. ಒಂದು ವಿಪರ್ಯಾಸ ಅಂದರೆ ಸಸಿಯನ್ನು ನೆಡಿದ್ದಾರೆ. ಅದೇ ರೀತಿಯಾಗಿ ಸುಮಾರು 40-50 ವರ್ಷಗಳಿಂದ ಅಲ್ಲಿರ್ತಕ್ಕಂಥ ಒಂದು ಮರವನ್ನು ಕಡಿದು ಹೊಸ ಸಸಿಯನ್ನು ನೆಟ್ಟಿದ್ದಾರೆ. ಆ ಮರದಲ್ಲಿ ಸುಮಾರು ಪ್ರಾಣಿ ಪಕ್ಷಿಗಳು, ಬಾವಲಿಗಳು, ಸುಮಾರು 1000 ಬಾವಲಿಗಳಿತ್ತು. ಅದೆಲ್ಲ ಸಂಸಾರ ನಡೆಸ್ತಾ ಇದ್ವು. ಅಲ್ಲೇ ಅಲ್ಲೇ ಜೀವನ ನಡೆಸ್ಕೊಂಡು ಬೇಕಾದಷ್ಟು ಇದು ಮಾಡಿಕೊಂಡು ಪ್ರಾಣಿ ಪಕ್ಷಿಗಳನ್ನು ಅಲ್ಲೇ ಜೀವನ ನಡೆಸ್ತಾ ಇದ್ವು. ಅಂಥ ಮರವನ್ನು ಕಡಿದು ಈ ದಿವಸ ವಿಶ್ವ ಪರಿಚರಣೆ ದಿನಾಚರಣೆಯನ್ನು ಆಚರಣೆ ಮಾಡಿ ಅದೇ ಸಲುವಾಗಿ ಒಂದು ಗಿಡವನ್ನು ನೆಟ್ಟಿದ್ದಾರೆ. ಇದು ನಮ್ಮ ಆರಕ್ಷ ನಿರೀಕ್ಷಕರ ಅವರಿಗೆ ಒಂದು ಶಬಾಷ್ಗಿರಿಯನ್ನು ಹೇಳಬೇಕಾಗುತ್ತೆ. ಮತ್ತು ಇದೇ ರೀತಿಯಾಗಿ ನಮ್ಮ ವಿಶ್ವ ದಿನಾಚರಣೆಯನ್ನು ನಾವು ಆಚರಣೆ ಮಾಡೋದು ಎಷ್ಟು ಮಾತ್ರ ಸರಿ ಅನ್ನೋದನ್ನು ನಾ ದಿವಸ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಸರ್.